ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು Daily vlog ಹಾಕ್ತಾ ಇದ್ದೀನಿ. ನನ್ನ ಮಗ ಬೆಳಗ್ಗೆ ನೋಡಿ ನನಗೆ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಡ್ತಾ ಇದ್ದಾನೆ. ನಿಮ್ಮ ಮನೇಲಿ ಈ ಥರ ಪುಟಾಣಿಗಳು ಇದ್ದರೆ ಈ ಥರ ಹೆಲ್ಪ್ ಮಾಡ್ತಾರಾ? ಕಮೆಂಟ್ ಮಾಡಿ ಹೇಳಿ ನನಗೆ.
When star falls into the sky, and summer was alive, going to the end of time. I can see the deadline, eyes were perfect.
ಇವತ್ತಿನ ವ್ಲಾಗು ನಾನು ಅಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಅಮ್ಮ ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದರು. ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಈ ಥರ ಬಿಸಿ ಬಿಸಿ ಇಡ್ಲಿ ಏನಾದರೂ ತೆಗಿಬೇಕಾದ್ರೆ ಒಂದೊಂದು ಸಲ ಕಟ್ಟಾಗುತ್ತೆ. ಅದಕ್ಕೋಸ್ಕರ ನೀವು ಒಂದು ಬೌಲಲ್ಲಿ ತಣ್ಣೀರು ತಗೋಬೇಕು. ನಾರ್ಮಲ್ ನೀರಾದರೂ ಓಕೆನೆ. ಅದಕ್ಕೆ ಒಂದು ಸ್ಪೂನ್ ಹಾಕ್ಕೊಂಡು ಅದನ್ನು ನೆನೆಸಿ ಹಸಿ ಮಾಡಿಕೊಂಡು ಆಮೇಲೆ ಇಡ್ಲಿ ತೆಗೆದ್ರೆ ನೀಟಾಗಿ ಇಡ್ಲಿ ಬರುತ್ತೆ. ನೋಡಿ, ನಾನು ಸ್ಪೂನನ್ನು ಹಸಿ ಮಾಡಿಕೊಂಡೆ. ಹಸಿ ಮಾಡ್ಕೊಂಡು ತೆಗಿತಾ ಇದ್ದೀನಿ. ಇಡ್ಲಿ ನೀಟಾಗಿ ಓಪನ್ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಬ್ರಾಹ್ಮಿ ಎಲೆದು ಚಟ್ನಿ ಮಾಡಿದರು. ಈ ಬ್ರಾಹ್ಮಿ ಎಲೆದು ಬೆನಿಫಿಟ್ಸು ಹಾಗೆ ಈ ಬ್ರಾಹ್ಮಿ ಎಲೆದು ತಂಬುಳಿನ ನಾನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದನ್ನು ನಾನು ಕಾರ್ಡಲ್ಲಿ ಹಾಕ್ತೀನಿ. ಅದನ್ನು ಬೇಕಿದ್ರೆ ಒಂದು ಸಲ ಚೆಕ್ ಮಾಡಿ. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಹಾಗೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಆ ಬ್ರಾಹ್ಮಿ ಎಲೆದನ್ನು ಹಾಕಿ ಚಟ್ನಿ ಮಾಡಿದ್ದಾರೆ, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಒಂದು ಸಿಂಪಲ್ ಆಗಿರುವಂತಹ ಒಂದು ಸಾಂಬಾರು ಮಾಡಿದ್ದಾರೆ. ಈ ಸಾಂಬಾರು ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಇದು ಸೇಮು ಟೇಸ್ಟ್ ಹೇಗಿರುತ್ತೆ ಅಂದರೆ ಈ ಹೋಟೆಲಲ್ಲೆಲ್ಲ ಕೊಡ್ತಾರೆ ನೋಡಿ, ಆ ಥರ ಇರುತ್ತೆ ಟೇಸ್ಟು. ಹಾಗೆ ತುಂಬ ಈಸಿಯಾಗೂ ಮಾಡ್ಕೋಬೋದು. ನೋಡಿ, ಚಟ್ನಿ, ಸಾಂಬಾರು, ಇಡ್ಲಿ ಎಲ್ಲ ರೆಡಿ ಆಗಿದೆ. ಹಾಗೆ ಮಂಗಳಗೌರಿ ಪೂಜೆ ಇರೋದ್ರಿಂದ ವೀಳ್ಯದೆಲೆ ಬೇಕಿತ್ತು. ಅದಕ್ಕೋಸ್ಕರ ಅಮ್ಮ ಪಕ್ಕದಲ್ಲೇ ಒಂದು ಸ್ವಲ್ಪ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಒಂದು ಸೈಟ್ ಇದೆ, ಸೈಟಲ್ಲಿ ಅವ್ರಿಗಾದಷ್ಟು ಗಿಡಗಳನ್ನೆಲ್ಲ ಹಾಕಿದ್ದಾರೆ ಅವರು. ಇಲ್ಲಿ ನುಗ್ಗೆಕಾಯಿ ಗಿಡ ಇದೆ, ಪೇರಲೆ ಹಣ್ಣಿನ ಗಿಡ ಇದೆ, ಹಾಗೆ ಮಲ್ಲಿಗೆ ಹೂವಿನ ದಂಟಿಂದು ಗಿಡ ಇದೆ, ನೆಲ್ಲಿಕಾಯ್ದಿದೆ, ನಿಂಬೆ ಹಣ್ಣಿಂದಿದೆ, ಹಾಗೆ ವೀಳ್ಯದೆಲೆ ಇದೆ, ಕರಿಬೇವಿಂದಿದೆ, ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆದರೆ ಅವರು ಸದ್ಯದಲ್ಲಿ ಮೇಂಟೈನ್ ಮಾಡಿಲ್ಲ, ಯಾಕೆಂದರೆ ತಂಗಿದು ಡೆಲಿವರಿ ಆಗಿತ್ತು. ಸೊ ಅವರು ಅಲ್ಲಿದ್ದರು, ಒಂದು ವಾರದ ಮಟ್ಟಿಗೆ ಬಂದಿದ್ದರು ಊರಿಗೆ, ಆವಾಗ ಹೋಗಿದ್ದು ನಾನು. ಇಲ್ಲಾಂದರೆ ಅವರು ನೀಟಾಗಿ ಎಲ್ಲ ಮೇಂಟೈನ್ ಮಾಡ್ತಾಯಿದ್ರು.
ಇಲ್ಲಿ ಎಲೆ ಎಲ್ಲ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೆಲದಲ್ಲೇ ಹಾಕಿದರೆ ಈ ವೀಳ್ಯದೆಲೆ ಇರುತ್ತಲ್ಲ, ತುಂಬ ಚೆನ್ನಾಗಿ ಬಳ್ಳಿಯಲ್ಲಿ ಹಬ್ಬುತ್ತೆ. ನೋಡಿ, ಕರಿಬೇವು ತುಂಬ ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ನಿಂಬೆಹಣ್ಣು ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದ್ವು ನಿಂಬೆಹಣ್ಣೆಲ್ಲ. ಸ್ವಲ್ಪ ಪೂಜೆಗೆ ನಿಂಬೆಹಣ್ಣು. ಹಾಗೆ ಇಲ್ಲಿ ಮಾವಿನ ಮರನೂ ಹಾಕಿದ್ದಾರೆ. ಈ ತೋರಣ ಕಟ್ಟಬೇಕು ಅಂತ ಸ್ವಲ್ಪ ಮಾವಿನ ಎಲೆನೂ ತೊಗೊಂಬಂದೆ ನಾನು. ಈ ವೀಳ್ಯದೆಲೆ, ಮಾವಿನ ಎಲೆ, ನುಗ್ಗೆ ಸೊಪ್ಪು, ನಿಂಬೆಹಣ್ಣು ಇದನ್ನೆಲ್ಲ ತೊಗೊಂಡು ಬರೋಕ್ಕೆ ಅಂತ ಬಂದಿದ್ದೆ ನಾನು ಮನೆಗೆ. ಹಾಗೆ ಮನೆ ಮುಂದೆನೂ ಸ್ವಲ್ಪ ಹಾಕಿದ್ದಾರೆ ನೋಡಿ. ಈ ವೀಳ್ಯದೆಲೆ ಬಳ್ಳಿ ನೋಡಿ, ಇದು ದಾಸವಾಳ ಹೂವಿಂದೆಲ್ಲ ಗಿಡ ಮನೆ ಮುಂದೆ ಹಾಕಿದ್ದಾರೆ. ಪಕ್ಕದಲ್ಲಿ ದೊಡ್ಡ ದೊಡ್ಡ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಹಾಗೆ ಮಧ್ಯಾಹ್ನ ಲಂಚಿಗೆ ಮಶ್ರೂಮಿಂದು ಗ್ರೇವಿ ಹಾಗೆ ಚಪಾತಿ ಮಾಡಿದರು. ತುಂಬ ಚೆನ್ನಾಗಿತ್ತು ಅದನ್ನು ಸಹ. ನಂದು 5 ವರ್ಷದ್ದು ಮಂಗಳಗೌರಿ ವ್ರತ ಪೂಜೆ ಎಲ್ಲ ಮುಗ್ದಿದೆ. ನಾನು ಹೋದ ವರ್ಷ ಬಾಗಿಣ ಎಲ್ಲ ಕೊಟ್ಟಿದ್ದೀನಿ. ಆ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ. ನಾನು ಬೇಕಿದ್ದರೆ ಇದನ್ನು ಎಂಡ್ ಸ್ಕ್ರೀನಲ್ಲಿ ಮತ್ತೊಂದು ಸಲ ಹಾಕ್ತೀನಿ, ಆ ವಿಡಿಯೋನ ಚೆಕ್ ಮಾಡಿ. 5 ವರ್ಷ ಬಾಗಿಣ ಕೊಟ್ಟಿದ್ನಲ್ಲ, ಆವಾಗ ನಮ್ಮ ನಾದಿನಿ ಮಗಳಿಗೆ ಒಂದು ಸಣ್ಣ ಬಾಗಿಣ ಕೊಟ್ಟಿದ್ವಿ, ಮಕ್ಕಳಿಗೆ ಅಂತ ಕೊಡ್ತಾರಲ್ಲ. 1 ವರ್ಷ ಆಗಿದೆ ಅವಳಿಗೆ, ಇನ್ನು 4 ವರ್ಷ ಅವಳಿಗೆ ಕೊಡಬೇಕು. ಅದಕ್ಕೋಸ್ಕರ ನಾವು ಒಂದು ಬಾಗಿಣ ರೆಡಿ ಮಾಡ್ಕೊಂಡಿದ್ವಿ. ನೋಡಿ, ಇದು ಚಿಕ್ಕ ಬಾಗಿಣ, ಇದು ಚಿಕ್ಕ ಮಕ್ಕಳಿಗೆ ಕೊಡಬೇಕು ಅಂತ ಸಣ್ಣ ಮರ ಇರುತ್ತೆ. ಆ ಮರ ಎಲ್ಲ ಇಟ್ಟು ಅದರೊಳಗೆ ಅವಳಿಗೆ ಬೇಕಾದಂತಹ ಲಿಪ್ಸ್ಟಿಕ್ಕು, ನೈಲ್ ಪಾಲಿಶು, ಸ್ಟಿಕ್ಕರು, ಬಳೆ, ಹಾಗೆ 5 ಥರದ ಧಾನ್ಯ, ಹಣ್ಣು, ತರಕಾರಿ, ಬಿಚ್ಚೋಲೆ ಅಂತ ಹೇಳ್ತಾರೆ, ಬಿಚ್ಚೋಲೆ, ಹಾಗೆ ಇದು ಕರ್ಚಿಕಾಯಿ, ಸ್ವೀಟು, ಈ ಥರ ಎಲ್ಲ ಇಟ್ಟು ಮಕ್ಕಳಿಗೆ ಇಷ್ಟವಾದಂತಹ ಐಟಮ್ ಎಲ್ಲ ಇಟ್ಟು ಅವಳಿಗೆ ಕೊಟ್ವಿ. ಕೊನೆಯಲ್ಲಿ ಅವಳಿಗೆ ಆರತಿ ಎಲ್ಲ ಮಾಡಿ ಬಾಗಿಣ ಕೊಟ್ವಿ ನಾವು.
ಇನ್ನು ಶ್ರಾವಣ ಬಂದರೆ ಸಾಲು ಸಾಲಾಗಿ ಹಬ್ಬಗಳು ಬರುತ್ತೆ. ಆ ಟೈಮಲ್ಲಿ ನಾವು ಹಣ್ಣುಗಳನ್ನೆಲ್ಲ ಇಟ್ಟು ನೈವೇದ್ಯ ಮಾಡಿರ್ತೀವಿ. ಹಬ್ಬ ಎಲ್ಲ ಆದಮೇಲೆ ಈ ಹಣ್ಣನ್ನು ಏನಕ್ಕೆ ಯೂಸ್ ಮಾಡಬೇಕು ಅಂತ ಒಂದೊಂದು ಟೈಮ್ ಗೊತ್ತಾಗಲ್ಲ. ನಾವು ಮಾಡಿದರೆ ಜ್ಯೂಸ್ ಮಾಡ್ಬೋದು, ಅದು ಬಿಟ್ಟರೆ ಸಲಾಡೆಲ್ಲ ಮಾಡ್ಬೋದು. ಮತ್ತು ಇನ್ನೂ ಏನು ಮಾಡ್ಬೋದು ಅಂದರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅಗರ್ ಅಗರ್ ಅಂತ ಒಂದು ಪೌಡರ್ ಸಿಗುತ್ತೆ. ಈ ಪೌಡರ್ನ ಯೂಸ್ ಮಾಡಿಕೊಂಡು ನಾನು ಒಂದು glass cake ಮಾಡಿದ್ದೆ. ಇದು ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಇತ್ತು. ಈ ಚಿಕ್ಕ ಮಕ್ಕಳು ಎಲ್ಲ ಹಣ್ಣುಗಳನ್ನೆಲ್ಲ ಕೊಟ್ಟರೆ ಅವರು ತಿನ್ನೋಕ್ಕೆ ರೆಡಿನೇ ಇರಲ್ಲ ಅಲ್ವಾ? ಈ ಥರ ಮಾಡಿದರೆ ಏನೋ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತ ಅವರು ಟೇಸ್ಟ್ ಮಾಡ್ತಾರೆ. ಹಾಗೆ ಈ ರೆಸಿಪಿ ನಾನೇನಾದರೂ ನಿಮಗೆ ಬೇಕು, ಶೇರ್ ಮಾಡಬೇಕು ಅಂತ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡಿದ್ದೆ ಅಂತೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಎಂಡಲ್ಲಿ ಒಂದು 2 ಅವರ್ಸು ಫ್ರೀಝರಲ್ಲಿ ಇಟ್ಬಿಟ್ರೆ ಈ ಕೇಕ್ ರೆಡಿಯಾಗುತ್ತೆ. ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು. ನೋಡಿ, ರೆಡಿಯಾಗಿದೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಿ. ನನ್ನ ರೀಸೆಂಟ್ ವೀಡಿಯೋದು ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ಓಕೆ, ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.